ಹೊಟ್ಟೆ ತುಂಬಿದ್ದಕ್ಕೆ ಮೈ ಎಲ್ಲ ಕೆಬರ್ಸಾಕತೈತಿ. ಇದ್ರವನ ಜಳಕಾರ ಮಾಡ್ತೇನೆ ಇವತ್ತು. ಶಂಕರವ್ವ, ಸೋಪ್ ತಗೊಂಬಾರ ಇಲ್ಲಿ.
ಸೋಪ? ಸೋಪ್ ಎದಕ್ರಿ ನಿಮಗ?
ಜಳಕ ಮಾಡ್ತೇನೆ, ಸೋಪ್ ತಗೊಂಬಾ ಲಘು.
ಏನ ಅಂದ್ರಲ್ಲ ನೀವು? ಏನ ಕೇಳಿಸ್ತ್ರಿ ನಂಗ ಸೋಪ್ ಜಳಕ ಏನಂದ್ರಿ? ಚಂದ ಜೋರಾಗ ಹೇಳ್ರಿ ಕೇಳಂಗ.
ಜಳಕ ಮಾಡ್ತೇನಿ, ಸೋಪ್ ತಗೊಂಬಾ ಅಂತಂದೆ.
ನೀ ಜಳಕ ಮಾಡ್ತೀರಿ ನೀವ ಅಂದ್ರಿ ಈ ಮಾತು? ಯಪ್ಪ, ನನ್ ಗಂಡ 15 ದಿನಕ್ಕೊಮ್ಮೆ ಜಳಕ ಮಾಡ್ತಿದ್ದ, ಇವತ್ತ ಅದು ನಾನ ಮಾಡಂದ್ರ ನಾ ಮಾಡ್ತಿದ್ದಿಲ್ಲ. ಇವತ್ತೇನ್ ಸೂರ್ಯ ಈ ಕಡೆ ಹುಟ್ಟ್ಯಾನ ಈ ಕಡೆ ಹುಟ್ಟ್ಯಾನ ಅದ ತಿಳಕ್ ಕುಂತಿಲ್ಲ. ತರ್ತೇನ್ ತಡ್ರಿ, ತರ್ತೇನ್ ತಡ್ರಿ ಸೋಪ್.
I, ಏನಾತ್ ನಿನಗ? ಜಳಕ ಮಾಡ್ತೇನೆ ಅಂದಾಗ ಹಿಂಗೆದಕ್ ಮಾಡಾಕತ್ತಿ ಹುಚ್ಚರ್ಗತ್ತೆ? ದೆವ್ವ ಹಿಡೀತು ಏನ್ ಹಿಡೀತ್ ನಿನಗ?
ಇಲ್ರಿಪ್ಪ, ತರ್ತಾನಿ ಸೋಪ ಅಲ್ಲ ತರ್ತಾನಿ. ಇವತ್ತು ಓಣ್ಯಾಗೆಲ್ಲ ಸಣ್ಣ ಹುಡ್ರಿಗೆ ಹುಗ್ಗಿ ಊಟ ಹಾಕಿಸ್ಬಿಡ್ತೇನ್ರಿ. ನೀವು ಸೋಪ ಅಂದ್ರಲ್ಲ?
ಸೋಪ್ ಅಲ್ಲ, ನಿಮ್ಮಪ್ಪನ ಕಲೀಜಿ.
ಯಪ್ಪ!
ತಗೊಂಬಾ ಸೋಪ, ಎಟ್ಟ ಅವಾಜ್ ಮಾಡಾಕತ್ತಿ?
ಎದಕ್ ಕೊಡ್ತೀನಿ? ಕೈ ಸೇದಾಗ ಇದ್ರು.
ಲಘು ತಗೊಂಬಾ.
ಸೋಪ್ ಘಮ ಘಮ ಅಂತೈತಿ. ನನ್ನ ಗಂಡ ಏನ್ರಿ ಈ ಸೋಪ್ ಹಚ್ಕೊಂಡ್ ಮೈ ತಗೊಂಡ್ಬಿಟ್ರ ಅವನು ಘಮ ಘಮ ಅಂತಾನ. ಕೊಡಂತಡಿ ಸೋಪ ರೀ, ತಗೋರಿ ಸೋಪ್. ತಗೋರಿ
ಸೋಪ.
ರೀ.
ಏನು?
ಬೆನ್ ತಿಕ್ಲಿ ರೀ?
ಬ್ಯಾಡ್ರಿ, ನಮಗ ಕೈ ಕೊಟ್ಟಾನ್ರಿ ದೇವ್ರ, ನಾ ತಿಕ್ಕೋತೇನಿ. ಸುಮ್ಮನೆ ಮನ್ಯಾಗ ಏನ್ ಕೆಲಸ ಅದ ನೋಡ ಮಾಡೋಗ್ ಸಾಕ್ ನಾಟಕ. ಕಸಬರ್ಗಿ ಒಂದ್ ಕೊಟ್ಟು ಹೋಗಿಲ್ಲ.
ಅದೇ ಎದಕ್ರಿ?
ಇಲ್ಲಿ ಕೈ ಹೋಗುದಿಲ್ಲ, ಇಲ್ಲಿ ಬೆನ್ನ ಹಿಂದಿಲ್ಲಿ ಕಸಬರ್ಗಿ ತೊಗೊಂಡ್ ತಿಕ್ಕೋತೇನಿ ಹಿಂಗ್ ಗಸ್ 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 ಅಂತ ಹೇಳಿ.
ಇಲ್ಲಿ ಕೇಳ್ರಿ, ಇಲ್ಲೇ ಆ ದೊಡ್ಡ ಕಲ್ ತಗೊಂಡ್ ಹಿಂಗ್ ತಿಕ್ ಬಿಡ್ಲಿ ಗಸ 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 ನಾನ.
ಇದ?
ಹಾ ಅದೇ.
ನಿಮ್ಮ ಅವ್ನ ಒಂದ್ ಕೆಲಸ ಮಾಡ, 800 ರೂಪಾಯಿ ಕೊಟ್ಟ JCB ಕರ್ಸಿ ಬಿಡ, JCB ದವ್ರು ತಿಕ್ತಾರ ಹಿಂಗ ಹಾಕಿ.
ಅದು ಪ್ರೀನಾ ಹಾಕತ್ತಲ್ವ ಮರಾಯ.
ಏ ನಿಮ್ಮ ಅವ್ನ ಕಸಬರ್ಗಿ ಕೊಟ್ಟು ಹೋಗುವ, ಏನ್ ಕೆಲಸ ಐತಿ ಮಾಡ್ತ ಹೋಗಲ್ಲಿ ಕಸಬರ್ಗಿ ತೊಗೊಂಡ್.
ಹಂಗೇನಾರ ಬೇಕಂದ್ರ ಕೂಗ್, ಇಲ್ಲೇ ಇರ್ತೀನಿ. ಆ ದೊಡ್ಡ ಕಲ್ ತಗೊಂಡ್ ತಿಕ್ತೀನಿ.
ಹ್ಞೂ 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 ಹೋಗ್ರಿ ಹೋಗ್ರಿ.
ತಿನ್ಲೆ.
ಆಗೇತ್ ತಗೋ, ಅದಾತ್ ಹೊಡಿ ಹಂಗಾರ.
ರಾಜ ಅಂಡ್ ರಾಣಿ.
ನನ್ನ ಲವರ್ ರಾಣಿ.
ರಾಣಿ.
ಹಾ.
ಏ, ತಗೋಡಿ.
ಹತ್ತಕ್ಕೆ ಹತ್ತು ಕೊಡ.
ಹಿಡಿ ಕಟ್ಟಿ.
ತೊಂಬ.
ರಾಜ ಹತ್ತು ನೋಡೆ. ರಾಜ ನೋಡ ಅಟ್ಟಾಗಿ. ರಾಣಿ ರಾಣಿ 20 ಬಿಡಲ್ಲ. ತಗೋ. ಹಾ, ತುಂಬ ತುಂಬ. ರಾಜ ನೋಡ. ಏ ಸೀದಾ ಇನ್ನೊಂದ್ ಕಟ್ಟಿನಿ, ಇನ್ನೊಂದ್ ಕಟ್ಟಿ. ಹೇಳಪ್ಪ. ಸರ್ಸಾತಿ ಯಾರ್ ನೀ? ಬೇಡ, ಇನ್ನೊಂದ್ ಕಟ್ಟಿನಿ. ಸರ್ಸಾಕ್ ಹೋಗ್ಬೇಡ ನೀ. ರಾಜ ಹತ್ತು ನೋಡೆ. ಹತ್ತೆ ಇನ್ನೊಂದ್ ಬಿಡಲ್ಲ ನೀನು. ಬೇಡ, ಹತ್ತು ಬಿಡ ನೀ. ತುಂಬ.
ರಾಜ.
ಡಬಲ್ ಅಲ್ಲಿ.
ಡಬಲ್ ಬೇಡ, ಹತ್ತಾಡ್ನಿ ಮೊದಲು.
ಏ ಏನ್ ಮಾಡತ್ತಿರ್ಲಿ ಇಲ್ಲಿ?
ರಾಜ ರಾಣಿ ಆಡತ್ತೇವಿ, ಆಡ್ತೇನೆ, ಆಡ್ಬಾ.
ಸಣ್ಣವ್ರ ದೊಡ್ಡವ್ರಿಗೆ ಮರ್ಯಾದೆ ಕೊಟ್ಟು ಮಾತಾಡ್ಲಿ ಮಗನ, ಹೆಂಗ್ ಮಾತಾಡೋದು ಗೊತ್ತಿಲ್ಲ ನಿನ್ಗ?
ಅಂತಾದೇನಂದಾರು ಕಾಕಾ, ಇದ್ರಾಗ ಸಣ್ಣವ್ರು ದೊಡ್ಡವ್ರು ಎದಕ್ ಬಂದ್ರಿ ಹೇಳಪ್ಪ?
ಏ ಆಡಾಕ್ ಬಂದಿವೋ ಏನ್ ನೋಡಾಕ್ ಬಂದಿವೋ ನೀ? ಹಂಗ್ಯಾಕ್ ಮಾತಾಡಕತ್ತೀನಿ? ಇಲ್ಲಾಂದ್ರ ಹೋಗ್ಬಿಡ ದಾರಿ ಹಿಡದೆ.
ಏ ಮಗನ, ಇಷ್ಟ್ಯಾಕ್ಟ ಬರ್ಲಿ ಮಾತಾಡಕತ್ತಿಲ್ಲ ಮಗನ? ಸಣ್ಣವ್ರ ದೊಡ್ಡವ್ರ ಮರ್ಯಾದೆ ಇಲ್ಲೇನ? ನೀ ಸಿದ್ದಪ್ಪನ ಮಗ ಹೌದಿಲ್ಲ? ಬಾಲಿ ಇಲ್ಲಿ ಹೇಳ್ತೇನೆ ನಿಮ್ಮ ಅಪ್ಪನ ಮುಂದೆ. ಹಾ, ಇಲ್ಲ ರೊಕ್ಕ ಆಡಾಕತ್ತೀರಿ ಏನ? ಹೇಳ್ತೇನೆ ಬಾ ಇಲ್ಲಿ ಮನೆ ಕಡೆ.
ಹೋಗಿ ಯಾರಿಗೆ ಹೇಳ್ಕೊತಿ ಹೇಳ್ಕೊ ಹೋಗ. ಆಡ್ಲೇನಿ ಹತ್ತಾಡ್ ರಾಜ.
ಆಡ. ರಾಣಿ ಹತ್ತಲೆ. ಇನ್ನೊಂದ್ ಹತ್ತು ಬಿಡ ಪಟ್ ಪಟ್. ಬ್ಯಾಡ, ಹತ್ತ ನೀ. ರಾಜ ನೋಡ ರಾಜ.
ಜಳಕ ಮಾಡಿದ್ದಕ್ಕೆ ಎಲ್ಲ ತಲಿ ತಂಪ್ ಅನ್ಸಾಕತೈತ್ ನೋಡ ನನಗ.
ಅದಕ್ಕೆ ಹೇಳದ್ರಿ ನಿಮ್ಗ ದಿನ ಜಳಕ ಮಾಡ್ಬೇಕಂತ ಹೇಳಿ.
ಏ ನಿಮ್ಮ ಮೌನ್ ಹೋಗ್, ದಿನಾ ಜಳಕ ಮಾಡಾಕ ಆಗುದಿಲ್ಲ.
ಅಲ್ರಿ, ದಿನ ಜಳಕ ಮಾಡಿದ್ರ ಘಮ ಘಮ ವಾಸನಿ ಬರ್ತೀರಿ, ಇಲ್ಲ ಅಂದ್ರ ಗಬ್ಬು ಹೊಡಿತೀರಿ.
ಗಬ್ ಹೊಡಿತೇನಿ. ಹಾ, ನೀ ಜಾಸ್ತಿ ಮಾತಾಡಿದಿ ಅಂದ್ರ ನಿನಗೆ ಗಪ್ ಗಪ್ ಹೊಡಿತೇನೆ ನೋಡ್ನ.
ಬಾಜುನ ಬರೋದಿಲ್ಲ ನೋಡ್ರಿ ನಾ ಅಂತ್ರ.
ನೀ ಬಾಜು ಬರುದು ಬೇಕಾಗಿಲ್ಲ ನನಗೆ. ಏನ?
ಏ ನಿಮ್ಮ ಯಾವ ನಕ್ಷತ್ರದಾಗ ಹಾಡ್ದಾಳ ನಿನ್ನ?
ನಿನಗೆ ಎದುರಾಗ ಹಿಡ್ದ, ನಿನಗೆ ಎದುರಾಗ ಹಿಡ್ದಾಳ.
ಬರೀ ಹೊಡೆದು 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 ಮಾಡ್ತೀಯಲ್ಲ ಬಾಡ.
ಗಂಡಗ ಕೈ ಮಾಡ್ತೀಯ ನೀಗ?
ಮತ್ತೆ ಹೆಂಡತಿಗೆ ಕೈ ಮಾಡ್ತೀಯಲ್ಲ ನೀನು?
ಇಲ್ ತಗೋ, ತಪ್ಪಾತ್ ನೋಡ್. ಏನ್ ನೋಡ್ ತಲ್ಯಾಗ.
ಸುಮ್ಮನೆ ಇದ್ರು ಚಂದಾಗ ಏನ್ ನೋಡ್ತೇನೆ, ತೆಗಿತೇನೆ ಒಂದೊಂದು ಏನು.
ಆ ಕೂದ್ಲಾ ಜಗ್ಗಾತಿಯ ನಿಮ್ಮ ಮೌನ.
ಇಲ್ಲಿ ತಗೋ, ಏನ್ ಕುಕ್ಕದ್ನ ಎಲ್ ಮಾಡ್ಕೊಂಬಂದಿ ನೋಡಿ ಏನ.
ಅಲ್ರಿ ಸಿದ್ದಪ್ಪಣ್ಣಾರ, ನಿಮ್ಮ ಮಗಗ್ ಇನ್ನೂ ಏನೇನ್ ಕಲಿಸ್ಬೇಕಂತ ಮಾಡಿರಿ?
ಯಾಕ್ರಿ, ಏನ್ ಮಾಡಿದ ಅಂತದ?
ಹದಿಗೆಟ್ಟ ನೋಡ್ರಿ ಅವ್, ಫುಲ್ ಹದಿಗೆಟ್ಟಾನ. ರಸ್ತೆ ಒಳಗ ರಾಜಾರಾಣಿ ಆಡಾಕತ್ತಾನ್ರಿ, ಕಟೋನಿ ಆಡಾಕತ್ತಾನ, ರೊಕ್ಕ ಆಡಾಕತ್ತಾನ ಅವ. ಅಲ್ಲಿ ಆಡ್ಬ್ಯಾಡ್ಲಿ ಅಂದ್ರೆ ಏನಂತಾನ ಗೊತ್ತ್ರಿ? ನೀನು ಆಡ್ಬಾ ಅಂತನ್ರಿ ನನಗ.
ಏನ್ ಹೇಳಕತ್ತೀರಿ ಇವ್ರ?
ಏನ್ರಿ ರಾಜಾರಾಣಿ ಆಡಾತಾನ?
ಹ್ಞೂ ರೀ.
ಮತ್ತೆ ಬ್ಯಾರೆದವಂಗ ಯಾರಿಗಾರ ನೋಡಿರ್ಬೇಕು ನೋಡ್ರಿ ನೀವು.
ಇಲ್ರಿಪ್ಪ, ನಿಮ್ಮ ಮಗಾನ ನನ್ನ ಕಣ್ಣಾರೆ ನೋಡೇನ್ರಿಪ್ಪ.
ನನ್ನ ಮಗ ಚಲೋ ಅದಾನ್ರಿ, ಅಂತ ಕೆಲಸ ಮಾಡುದಿಲ್ಲ ಅವ.
ಅಲ್ಲಿ ಕುಂತಾನ ನೋಡ್ರಿ, ಬರ್ರಿ ನಾನ ತೋರ್ಸನ್ ಬರ್ರಿ ಹಂಗಾರ.
ಇಲ್ರಿ. ಏ ಯಾರನ್ನ ನೋಡಿರ್ಬೇಕ್ರಿ ನೀವ?
ಅವೇನಾರ ಕರೆ ಕರೆ ರಾಜಾ ರಾಣಿ ಆಡಾಕತ್ತಿದ್ರ
ನಿಮ್ಮ ಮಗಾನ ರೇಕಾರ
ನನ್ ಮಗ ಅಂತವೆಲ್ಲ ಮಾಡಂಗಿಲ್ರಿ
ಖಲಾಸ ಮಾಡ್ತೇನೆ ಅವ್ನ್ ಗೋನಿಚ್ಚಿಕಿ. ಬಳಸ್ಕೊರಿ, ಎಲ್ಲ ಆಡಾತಾನ.
ಅಲ್ಲಿ ರಸ್ತೆ ಕಾಡಾಕತ್ತಾನ ಬರ್ರಿ ಅಲ್ಲಿ.
ರೀ. ನಾನು ಬರ್ಲಿ ರೀ.
ಏ ನಿಮ್ಮ ರಿಬಲ್ ಚೀಟ್ ಬರ್ತೀಯನ?
ಅವ ಕೆಟ್ಟ ದಾರಿ ಹಿಡಿತಾನಂತೇಳಿ ನಿಮ್ಮ ಮನಿ ಮಠ ಬಂದ ಹೇಳಾಕತ್ತೀನ್ರಿ ನಾನು.
ನಡ್ರಿ, ಅವಂಗ ಬಿಡುದಿಲ್ಲ ನಡ್ರಿ ಅವಂಗ. ಎಲ್ಲ ಆಡಾತಾರ್ರಿ ಇಲ್ಲಿ ಒಳಗ್ರಿ.
ಇಲ್ಲಿ ಆಡತ್ತಾರ ನೋಡ್ರಿ. ಹಾಂ, ಒಳಗೆ ಆಡತ್ತಾರ ನೋಡ್ರಿ.
ನಿಂದರ್ಸ್ರಿ, ಇಲ್ಲೇ ನಿಂದರ್ಸ್ರಿ, ಅವಾಜ್ ಮಾಡಕ್ಕೆ ಹೋಗ್ಬೇಡ್ರಿ. ಗಾಡಿ ಬಂದ್ ಮಾಡ್ರಿ ಸ್ವಲ್ಪ. ಖರ್ಚು ಬಿರ್ಚಿ ಪೈತೇನ್ರಿ ಸ್ವಲ್ಪ ಟೊಪ್ಪಿಗೆ.
ಖರ್ಚಿ ಬಿಲ್ರಿ, ಟೊಪ್ಗಿ ಐತ್ ನೋಡ್ರಿ. ಹ್ಞೂ ರೀ.
ಹಾಂ ಚಲೋ ಆತು ಬಿಡ್ರಿ, ಮಂಕಿ ಟೊಪ್ಪಿಗೆ ಕೊಟ್ಟಿದ್ ನೀವು. ಹಂಗೆ ಹೊಡಿತೇನೆ ನೋಡ್ರಿ ಹುಸ್ಸೊಳೆ ಮಗ ಅವಂಗ. ರಾಜಾರಾಣಿ ಆಡ್ತಾನ. ಆಯ್ತು ತೋರಿ, ನೀವು ಬರ್ರಿ.
ರಾಣಿ ನೋಡ್ ರಾಣಿ.
ರಾಣಿ ನೋಡ್, ರಾಜ ನೋಡೆ.
ಹಾ ತೆಗಿ ಕಟ್ಟಿ
ಎಟ್ಟೆಟ್
ಏನ?
ರಾಜ ರಾಜ.
ಆಡಾತೀರಿ? ಹಾಂ ಎಟ್ಟೆಟ್ ಆಡಾತೀರಿ?
ಹತ್ತತ್ತ ಆಡಾತೀವಿ, ಹತ್ತತ್ತೆ ಬರೇ ಹತ್ತತ್ತೆ.
ಹತ್ತತ್ತ
ಹಾ
ಕಟ್ಟಿ.
ಇಸ್ಪೇಟ್ ಆಡೂರೇನೋ, ನನಗೆ ರಾಜಾರಾಣಿ ಆಡಕ್ಕೆ ಬರುದಿಲ್ಲ.
ಏ ಇಸ್ಪೆಟ್ ಗಿಸ್ಪೆಟ್ ಆಡಕ್ ಬರಂಗಿಲ್ಲ ನಮಗೆ. ಇದನ್ನ ಆಡೆ, ಇದನ್ನೇ.
ಹಾಂ
ಆಡ 100 50.
ಏ ಇದು ಬ್ಯಾಡು, ರಾಜಾರಾಣಿ ಮಜಾ ಬರಬೇಕು ಬ್ಯಾಡು ಸ್ವಲ್ಪ.
ಇದ ಮಜಾ ಬರತೈತು ನಮಗ, ಆಡ.
ಹಾ ಇದ ಮಜಾ ಬರತೈತಿ.
ಕೇಳು ಇಲ್ಲಿ, ಇದು ರಾಜಾರಾಣಿ ಬರೇ ಹಿಂಗೆ ರಾಜ ರಾಣಿ ಅಟ್ಟ ಇದು. ಇಸ್ಪೇಟ್ ಹೆಂಗೆ ಹೇಳ, ಎಲ್ಲಿ ಹಿಂಗೆ ಪಟ್ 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 ಒಗ್ಯೋದು, ನಿನಗೇನು ನನಗೇನು ಹಿಂಗೆ ಎಗ್ಗುದು, ನಾಲ್ಕು ಎಲ್ಲಿ ಹಿಂಗೆ ಹೊಂದಿಸಿ ಇದು ಮಾಡೋದು ಮಜಾ ಬರ್ತೈತಿ.
ಹಾ
ಮತ್ತೆ ಕುಡ್ಕೊಂತ ಆಡೋಣಂತ, ಕುಡ್ಕೊಂತ ಆಡಿದ್ರೆ ನೀವು ಒಟ್ಟ ಮಾತು ಹೇಳ್ರಿ ನಂಗೆ, ನಾನೇ ಹೋಗಿ ತರ್ತೇನೆ ನೀವು ಬೇಕಂದ್ರೆ.
ಅಮ್ಮಿಗೆ
ಅಮ್ಮಿಗೆ ಅಬ್ಬಾಗೆ ಲಾಲಾಗೆ ಕಾಲಾಗೆ
ಯವ್ವ ಯಪ್ಪ ಯವ್ವ
ರಾಜಾರಾಣಿ ಆಡ್ತೀರಿ, ರಾಜಾರಾಣಿ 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 ಆಡ್ತೀಯ?
ನನ್ಗ ಹೊಡತ್ರಿ.
ಹಾಂ ನನ್ನ ಮಗ ಕರ್ಕೊಂಡೆ ಉಡಾತನ ಮಾಡಿದ್ರಿ, ರಾಜಾರಾಣಿ ಆಡ್ತೀರಿ, ರೊಕ್ಕ ಆಡ್ತೀರಿ. ಎಟ್ಟದಿರಿ ನಿಮ್ಮ? ಹಾಂ ಎಟ್ಟದಿರಿ ನೀವು? ಹಾಂ ಚಡ್ಡಿ ಹಾಕೊಳಕ್ ಬರುದಿಲ್ಲ ಸೀದಾ ರಾಜಾರಾಣಿ.
ಅಪ್ಪ ಅಪ್ಪ ಹೊಡಿಬೇಡ ಅಪ್ಪ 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 ಅಪ್ಪ. ಏ ಬೋಸಡಿಕೆ, ನೀ ಇನ್ನೊಂದ್ಸಲ ನಿನ್ ಮಗನ ಕೂಡ ಅಡ್ಡಾಡಿ ಅಂದ್ರೆ ಖಲಾಸ ಮಾಡ್ತೀನಿ ಗೋಣಿಕಿಗೆ. ನಡಿ ಮನಿಗೆ, ಹೊಡಿತ ನೋಡ, ನಡಿ ಮನಿಗೆ.
ನೀ ಮನಿಗೆ ನಡಿಯಲ್ಲ, ನಡೀನಿ.
ಅಪ್ಪ ಬ್ಯಾಡ, ಅಪ್ಪ ಅಪ್ಪ ಬ್ಯಾಡ,
ರಾಜಾರಾಣಿ ಆಡ್ತೀಯ? ಹಾಂ ನಡಿ ಮನಿಗೆ, ನಡಿ ಮನಿಗೆ, ನಡಿ ನಡಿ ಮನಿಗೆ, ನಡಿ ಅಲ್ಲಿ ನಡಿ.
ಅಪ್ಪ ಇನ್ನೊಮ್ಮೆ ಆಡುದಿಲ್ಲ ಅಪ್ಪ. ಅಪ್ಪ ಹೊಡಿಬೇಡ ಅಪ್ಪ.
ಹಾಂ ರಾಜಾರಾಣಿ ಆಡ್ತೀಯಲ್ಲ ರಸ್ತೆದಾಗ, ಹೇಳೋರ್ಗೆ ಮತ್ತೆ ನೀವ್ಯಾಕೆ ಹೇಳ್ತೀರಿ ಅಂತೀಯ? ನಡಿ ಮನ್ಯಾಗ ನಡಿ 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 ನಡಿ.
ಇಲ್ಲಪ್ಪ, ನಾ ಹೇಳಿಲ್ಲಪ್ಪ.
ನಿಮ್ಮ ಅವ್ವನ ನಿನಗೆ, ನಿಮ್ಮ ಅವ್ವನ ನಿನಗೆ ಸುದ್ದಿ ಮಾಡ್ತಾ, ನಿಮ್ಮ ಅವ್ವನ ನಿಮ್ಮ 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 ಅವ್ವನ ನಿಮ್ಮ ಅವ್ವನ ನಿಮ್ಮ ಅವ್ವ ನಿನಗೆ ಸುದ್ದಿ ಮಾಡ್ತಾ ನಡಿ. ಹಾಂ ನಾ ಹೇಳಿದ್ರ ನೀ ಕೇಳುದಿಲ್ಲ ಹಿಂಗೆ. ನಡಿ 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 ನಡಿ. ಹಾಂ ಆಡ್ತಿ.
ರೀ ರೀ ಸಾಕ್ ಸುಮ್ನಿರಿ.
ಇನ್ನೊಂದ್ಸಲ ಆಡ್ತಿ ರಾಜಾ ರಾಣಿ?
ರೀ, ಇವ ಆಡಿದ ಕರೆ ಐತಿ.
ಹ್ಞೂ, ಮತ್ತ ಕರೆನೂ ಆಡಾಕತ್ತಾನ ಅಲ್ಲಿ, ಆಟ ಆಡಾಕತ್ತಿದ್ದ ಅಲ್ಲಿಂದ ಎಬ್ಸ್ಕೊಂಬಂದೆ ನಾವು ಹೊಡ್ಕೊಂತ.
ಏನ್ಲ ಬಾಡ ಚಲೋ ನಾ ಮಾಡಾಕತ್ತಿ. ರಾಜ ರಾಣಿ ಆಡ್ತಿ, ರಾಜ ರಾಣಿ ಆಡ್ತಿ ನಿನಗ.
ತೋಡ ಮಸಡಿ ತೋಡ ಒಂದೆರಡು ತೋ
ಇನ್ನೊಮ್ಮೆ ಆಡಂಗಿಲ್ಲ ತಗೋ ಬೇವ.
ಇನ್ನೊಮ್ಮೆ ಅಂದ್ರೆ ಈಗ ಇಷ್ಟ ದಿನ ಆಡ್ತಿದ್ದೆ ಹೆಂಗಂದ್ರ ಎಷ್ಟ್ ದಿನ ಕಲ್ತಿಲ್ಲ ಇದನ್ನ, ಯಾವಾಗಿಂದ ಕಲ್ತಿದ್ನ?
ಸಬರ್ಗಿ ತೋಣ
ಆ ಇದಕ್ಕ ಹೇಳಿದೆ ರೀ.
ಪಟ್ಟ ಎಲ್ಲ ಐತೆ ಅದ.
ಏನ್ ಏನ್ ಹುಡ್ಕಾಕತ್ತೀರಿ?
ಗುಲೇರ್ ತೊಗೊಂಡು ಕಲ್ ತೊಗೊಂಡು ತಲೆ ಕಟ್ಟ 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 ಅಂತೇಳಿ ಬಿಟ್ಟೆ ಅಂದ್ರೆ ನೋಡು ಮತ್ತೆ ಗುಲೇರ್ ತೊಗೊಂಡು.
ಹಾ ಹಾ, ನೀವು ಚಲೋ ಮಾಡಿರಿ. ನಾ ನಿಮ್ಗೆ ಅವಾಗ ಹೇಳಿದ್ನಿಲ್ಲ, ಒಂದೆರಡು ಆಡ್ ಕೊಡ್ಸ್ರಿ ಮೇಸ್ಕೆ ಅಂತ ಇರ್ತಾನ, ಇವೆಲ್ಲ ಬೇಡ ಅಂತೇಳಿ ನಾಟಕ ಮಾಡಕ್ ಬಿಟ್ರಿ ಮಗನ್ನ, ಅದಕ್ಕೆ ಆಡೋದ್ ಕಲ್ತಾನವ.
ಹೌದು ಅಲ್ಲ, ನನ್ನ ಮಗ ಬಿಸಿಲಾಗ ಅಡ್ಡಾಡುದು ಬ್ಯಾಡಪ್ಪ, ಆಡ್ ಮೇಸ್ಕೊಂತ ಅಂತೇಳಿ ನಾ ಕೊಡಿಸಿಲ್ಲ ಅವಂಗ. ಹಿಂಗ ಮಾಡ್ತಾನಂತೇಳಿ ನನಗೇನು ಗೊತ್ತಿತ್ತ ಅವ?
ಗೊತ್ತಾತಿಲ್ರಿ ಈಗ ನಿಮ್ಗೆ ಗೊತ್ತಾತಿಲ್ಲ. ಎರಡು ಆಡ್ ಕೊಡ್ಸ್ರಿ, ಮರ್ಯಾದಿದ್ದ ಆಡ್ ಕೈತಾನವ. ನೀ ಆಡ್ ಕೊಡಿಸ್ಲಿಲ್ಲ ಅಂದ್ರ ಬಿಡಿನೂ ಸೇತಾನ, ಇಸ್ಪೇಟು ಆಡ್ತಾನ, ಕುಡಿತಾನ, ಎಲ್ಲ ಮಾಡಿ ಯಾವ್ಯಾಗ ಕಟ್ಕೊಂಡ್ ಓಡೋಗಿ ಅದು ನಮ್ ತಲೆಗೆ ಕಟ್ತಾರವ ನೋಡ್ರಿ. ಮತ್ತೆ ವಿಚಾರ ಮಾಡ್ರಿ,
ಅಟ್ಟ ಮಾಡ್ತೇನೆ ಅವಂಗ, ಆಡ್ ಕೊಡಿಸ್ತೇನಲ್ಲ, ಮೇಸ್ಕೊಂಡು ಅಡ್ಡಾಡ್ತಾನ ನೋಡಿ ಬಿಸಿಲಾಗ, ಅವಾಗ ಗೊತ್ತಾಕೇತ ಅವ್ನ್ ಬಾಡ್ಯಾನ ಮಗಗ.
ಅವಾಗ ಗೊತ್ತಾಕೈತಿ ಅವನ್ಗೆ. ಹಾ, ಇನ್ನು ಮೀಸ್ ಬಂದಿಲ್ಲ ಮಗ, ಚಂದಾಗ ಅಡ್ಡಾಡ್ಕೊಂತ ಇರ್ಲಿ ಅಂದ್ರ ಇದನ್ ಚಲೋ ಮಾಡ್ಯಾನವ.
ಹಾ ನೋಡ್, ರಾಜಾ ರಾಣಿ ರಾಜಾ ರಾಣಿ ನನಗ ಹೇಳಾಕತ್ತಾನ ಅಲ್ಲಿ, ಏನ್ ಹೇಳಾಕತ್ತಾನ?
ಹಾ,
50 ಆಡ್ತೀಯನ್ 100 ಆಡ್ತೀಯನ್ ಅನ್ನಕತ್ತಾನ ಅಲ್ಲಿ.
ತಗೊಂಡು ಹೊಡಿಬೇಕಿತ್ತು ನಿಮ್ಗೆಲ್ಲೇ.
ಹಾ, ಮುಖ ಮುಚ್ಕೊಂಡ್ ನಿಂಗ ಎಷ್ಟ್ ಆಡ್ತೀರ ಅಂತ ಕೇಳಿದ್ರ 50 ಆಡ್ತೀಯನ್ 100 ಆಡ್ತೀಯನ್ ಅಂತ ಕೇಳತಾನ.
ಹಾ, ಹೌದಲ್ಲ ಹೌದಲ್ಲ, ಇನ್ನು ಮೀಸ್ ಬಂದಿಲ್ಲ ನಿನ್ಗ, ಅಲೆ ಚಾಲು ಮಾಡಿ ಇವನ.
ಅಪ್ಪ
ಹೊಡೀರಿ ಹೊಡಿ, ಇನ್ನೊಂದ್ ನಾಲ್ಕು ಹೊಡೀರಿ ಅವನಿಗೆ.
ಆಡ್ ಕೊಡಿಸ್ತೇನೆ, ಆಡ್ ನಡಿ, ಆಡ್ತಾರು ನಡಿ ನಡಿ, ಆಡ್ತಾರು ನಡಿ ನಡಿ.
ತಾರಿ ತಾರಿ, ಇನ್ನೊಂದ್ ತಗೊಂಡ್ ಹೊಡೀರಿ. ಕರ್ಕೊಂಡ್ ನಡ್ರಿ ನಡ್ರಿ ನಡ್ರಿ.
ಹೊಡಿಬೇಡಪ್ಪ.
ಇದ್ದ
ಮಂಗಳಾರ ಪೇಟೆ ಐತಿ, ಹೆಂಗಾದ್ರು ಕೊಡ್ಸೇ ಬಿಡ್ತೇನೆ ಅವಂಗ.
ದಾರಿ ನೋಡ್ಕೊಂಡ್ ನಡೀಲ, ಹೋಗ್ಬರ್ರಿ.
ನೀ ಎಲ್ ಬರಾತಿ, ನೀ ಎಲ್ ಬರಾತಿ, ನಡಿ ಮನ್ಯಾಗ ಒಳಗ್ ನಡಿ, ಅಲ್ಲಿ
ನನಗೆ ಯಾಕೆ ಹೊಡಿತೀನಿ ನೀನ? ಅವ ಅವ ಮಾಡಿದ್ರ
ನಡಿ. ನಿನ್ನ ಮಗ ನಾವು
ನಿನ್ ಮಗನ. ಹೌದು,
ಬುದ್ಧಿ ಹೇಳಾಕ್ ಬರುದಿಲ್ಲ ಏನ?
ನಿನಗ್ ಗೊತ್ತಾಗೋದಿಲ್ಲೇನು?
ಮನ್ಯಾಗ ಇರ್ತೇವಲ್ಲ, ಮನ್ಯಾಗ ಇರ್ತೇವೆ ನಾವು, ಕೆಲ್ಸಕ್ಕೆ ಬಗ್ಸಿಗೆ ಹೋಗಿರ್ತೇವಲ್ಲಿ, ನಡಿ.
ನಿನಗ್ ಗೊತ್ತಾಗೋದಿಲ್ಲ? ಮನ್ಯಾಗ ಇದ್ರು ನಾನು ಎಲ್ಲ ಮಾಡ್ತೇನೆ ನಿನ್ಗ. ನೀ ಚೆನ್ನಾಗಿ ಬೆಳೆಸಿದ್ರ ಅವ ಯಾಕೆ ಹಿಂಗ ಹಾಕಿದ್ದ ನೋಡು.
ಹ್ಞೂ ಮತ್ತ
ಏನ್ ಗಿರಾಕಿನ ಇಲ್ಲ ಇಲ್ಪ ಪೇಟ್ಯಾಗ. ಪಟ್ ಪಟ್ ತಿರ್ಲೆ, ನಾ ಕುಳ್ದಾವ ನಾ ಕ್ಯಾರಗಾರ ಹಾಕಿ ಕ್ವಾರ್ಟರ್ ಹೊಡಕ್ ಹೋಗ್ಬಿಡ್ತೇನೆ ಮನೆ ಕಡೆ.
ಏನ್ಲೇ ಇವತ್ತು ಪ್ಯಾಟಿ ಒಣ ಒಣ ಐತಲ್ಲ, ಬರೀ ಮಾರಾರ ಕಾಣಕತ್ತಾರ, ತಗೊಳ್ಳೋರು ಯಾರು ಕಾಣವಲ್ರ. ಯಾವ ತಗೊಳುನ್, ಟಗರ್ ತಗೊಳುನು ಏನ ಆಡ್ ತಗೊಳುನ್ಪ?
ಟಗರ್ ತಗೊಳ್ಳೋನಪ್ಪ.
ಏ ಟಗರ ಮೇಂಟೆನೆನ್ಸ್ ಭಾಳ ಐತು, ಕಾಳ ಆದಿದ ಸರಿತಿ.
ಏ ಸರ್ತಿಗ್ ಬಿಡಾಕ್ ಬರ್ತೈತಪ್ಪ.
ಹೊಡಿ ಹೊಡಿ ನೋಡು, ಏನು ಹೊಡಿತಿ ನೋಡು, ಹೊಡಿ ಹೊಡಿ.
ಹೊಡಿಬೇಡ,
ಹ್ಞೂ ಆಡ್ ತಗೊಳುನು
ಯಾವ್ದಾರ ತಗೊಳ್ಳು ನಡಿ.
ಬರ್ರಿ ಅಣ್ಣಾರ ಬರ್ರಿ.
ಟಗರ
ಹಾಂ ರೀ. ಏ ಅಲ್ಲಿ ಹೊಡ್ಯಕ್ ಹೋಗ್ಬೇಡ್ರಿ ಅಣ್ಣಾರ, ಅಲ್ಲಿ ಹೊಡಿಬಾರ್ದ್ರಿ.
ಇಲ್ಲ.
ಹಂಗೈತ್ರಿ ಪಿಂಡ.
ಏ ಅಲ್ಲಿ ಮುಟ್ಟಾಕ್ ಹೋಗ್ಬೇಡ್ರಿ ಅಣ್ಣ, ಮುಟ್ಬಾರ್ದ್ರಿ, ನೆದರ್ ಆಕೇತ್ರಿ, ನೆದರ್ ಆಕೇತಿ.
ಎಲ್ಲಿ ಮುಟ್ಬೇಕ್ರಿ? ಏನ್ ನೆದರ್ ಆಕೈತಿ ನೋಡಾಕತೇನ್ ತಡ್ರಿ, ಸ್ವಲ್ಪ ಪಿಂಡ ಗಿಂಡ ಐತಿಲ್ಲ ಅಂತೇಳಿ ಹೊತ್ತಿಗೆ ನೋಡಾಕತ್ತೇನಿ.
ನೋಡ್ರಿ ನೋಡ್ರಿ, ತಗೊಂಡ್ ನೋಡ್ರಿ,
ಅಲ್ಲ ಏನ್ ತಳಗ್ ಮುಟ್ ನೋಡು, ನಾ ತಗೊಳು ಮುಂಚೆ ತಳಗ.
ತಳಗ್ ನೋಡ್ರಿ ನಡಿತೈತಿ. ಹಾ
ಗಂಡೇನು ಹೆಣ್ರಿ ಇದು?
ಗಂಡ್ರಿ.
ಗಂಡ ಎಲ್ಲ ಐತ್ರಿ.
ಹಾ ರೀ, ಎರಡು ಗಂಡ.
ಪಿಂಡ ಸಿಗುವಲ್ತಲ್ಲಿ ಇದ್ರ ಐತ್ರಿ ಪಿಂಡ, ಸಣ್ಣದೈತಿ ಇದು. ಐತಿ ಭಾರಿ ಅದಾವ ಬಿಡ್ರಿ, ಟಗರ್ ಭಾರಿ ಅದಾವ, ಮರಿ ಅದಾವ ಸಣ್ಣ.
ಹಾ ರೀ,
ಎಷ್ಟು ಹೇಳಿರಿ ಎರಡು ಸೇರಿ?
ಎರಡು ಸೇರಿಸಿ 22,000 ಹೇಳ ನೋಡ್ರಿ ಅಣ್ಣಾರ. 22 ಹೇಳೇನಿ,
ಏನಪ್ಪ ಇದು?
ಏನಂದ್ರಿ?
22,000 ರೀ.
22,000?
ಎರಡು ಕೂಡಿಸಿರಿ ಅಣ್ಣಾರ.
ಏ 22,000 ರೂಪಾಯಿ ಒಂದು ರೇಟ್ ಹೇಳ್ತೇನೆ ಕೇಳ್ರಿ ಇಲ್ಲಿ.
ಏನು ಹೇಳ್ತೀರಿ? ಹಾಂ ಹೇಳ್ರಿ, ನೀವು ಹೇಳ್ರಿ. ಏನು ಕೊಡಾರ ನೀವು ತಗೊಳಾರ?
3,000 ರೂಪಾಯಿಗೆ ಒಂದು ಮರಿ ಹಿಡೀರಿ, 6,000 ರೂಪಾಯಿ ಕೊಡ್ತೇನೆ ನೋಡ್ರಿ ಎರಡು ಸೇರಿ.
ಹಾಂ ರೀ, ತಗೋರಿ ಅಣ್ಣಾರ, ನಡ್ದು ಬಿಡ್ರಿ ನೀವು, ಹೇಳ್ತೇನೆ.
ಬರ್ತಾ ತಗೋರು,
ಬರಂಗಿಲ್ರಿ ಅಣ್ಣಾರ, ಅಟ್ಟಕ್ಕೆ ಬರಂಗಿಲ್ರಿ,
ಬರ್ತಾವ ಕೇಳ್ರಿ ಇಲ್ಲಿ. 20 ರೂಪಾಯಿ ಚಂಜಗಾರ ಹಿಡೀರಿ, ನಮಗೂ ಬೇಡ ನಿಮಗೂ ಬೇಡ.
ಬ್ಯಾಡ್ರಿ ಅಣ್ಣಾರ. ನಾ ಹೇಳತ್ತೀನಿ ಒಂದು ಮಾತು ನಾ ಒಂದು ಮಾತು ಹೇಳಕತ್ತೀನಿ ಅಣ್ಣ.
6,500, 6,500 ಬೇಡ, 6.5, 6.5 ಮಾತಾಡಕ್ ಹೋಗ್ಬೇಡ. 6.5.
ಅಣ್ಣ ನಾ ಒಂದು ಮಾತು ಹೇಳ್ತೇನೆ ಕೇಳ.
ಹಾಂ
21 ಕೊಡು ಹೇಳ್ತೇನೆ.
21, 21,000, 21,000 ಬೇಡ ತಗೋ, ಇಟ್ಕೋ ನಿನ್ನ ಮರಿ ನೀನ ಇಟ್ಕೋ, ಇಟ್ಕೋ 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 ಮರಿ ಇಟ್ಕೋ.
ಹಾಂ 21 ಕೊಡು. ಹಾಂ ಏ ನಾ ಎಲ್ಲಾರ ಕೊಡ್ತೇನೆ ಬಿಡು, ಅದ ಇಟ್ಕೋತೇನೆ ಇಟ್ಕೋತೇನೆ.
ಯಾರು ಕೊಡ್ತೀನಿ ನೋಡ್ತಿ, ಇಟ್ಕೋ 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 ಎಲ್ಲ ಇಟ್ಕೋ.
ಬರ್ರಿ ಅಣ್ಣಾರ್ ಬರ್ರಿ. ಅವ್ ದೇಕೋ ಅಚ್ಚೆ ಇದಕ್ಕೋ ಬಕ್ರಿ ಚಲೋ ಅದಾವಣ್ಣ.
ತಡ್ರಿ ನೋಡ್ತೇವೆ.
10 ರೂಪಾಯಿ ತಗದ್ಕೊ ಮಾತಾಡ್ರಿ ನೀವು.
ಹ್ಞೂ
10 ರೂಪಾಯಿ ನಿಕಾಲ್ಕು ಬಾತ್ ಕರೋ ತುಮಿ.
ತಡ್ರಿ ನೋಡ್ತೇವೆ ತಡ್ರಿ, ಪಿಂಡ ಹೆಂಗೈತಿ ಎಲ್ಲ ತಗೊಳುನು.
ಚಲೋ ಐತ್ ತಗೋರಿ. ಮೂರು ನೋಡ್ರಿ.
ಹಾಂ
ಬ್ಯಾಡಪ್ಪ, ಭಾಳ ಕೊಳಕದಾವು.
10 ರೂಪಾಯಿ ನಿಕಾಲ್ಕು ಬಾತ್ ಕರೋ ತುಮಿ.
ನೋಡಲ್ಲಿ.
ತಿನ್ಸಿಲ್ ನೀವು ಮೆಸಿಲ್ ನೀವು ಸೀದಾ ಮೆಸಿಲ್ ನೋಡಿಲ್ಲ ಎಲ್ಲವ
ಮೈಸಿಲ್ ನೋಡಲ್ಲಿ.
ಚಲೋ ಅದಾವಣ್ಣ, ಚಲೋ ಅದಾವ.
ಸಿಗಾತಾವ.
ಅಚ್ಚೆ ಏಕ್ ನಂಬರ್ ಫಸ್ಟ್ ಕ್ಲಾಸ್ ಅದಾವಣ್ಣ.
ಜಾತಿ ಗಿಡ್ಡ ಐತಲ್ವ ಇದು?
ಗಿಡ್ಡಿ ಆದ್ರೂ ಏನಾತ್ರಿ, ಮಸ್ತ್ ಅಚ್ಚಿ ಏಕ್ ನಂಬರ್ ಪೀಸ್ ಬಕ್ರಿ.
ಇಲ್ಲ ಇಲ್ಲ ನೋಡಿಲ್ಲ, ಹಿಡಿದ್ರೆ ಕೈಯಾಗ ಎಲ್ಲ ಸಿಗಾಕತ್ತಾವಪ್ಪ. ತಿನ್ಸಿರೋ ಇಲ್ಲೋ? ಹಾಂ ಎಷ್ಟು ಕೊಡ್ತೀಯ ಹೇಳ, ರೇಟ್ ಹೇಳ, ಒಂದು ರೇಟ್ ಹೇಳ.
ನೀವು ಎದಕ್ ತಗೊಂಡ್ ಹೋಗತ್ತೀರಿ ಇದು?
ಏನು ಹೆಣ್ಣೆ ನೀವು ಮೂರು ಏನು ಗಂಡಿವ?
ಏ ಇಲ್ರಿ, ಈ ಎರಡು ಗಂಡ ಇದ.
ಹಾಂ
ಏ ಬಚ್ಚಾ ಛೋಟಾ ಛೋಕ್ರಿ.
ಹ್ಞೂ ಸೂರಿ ಅಂದ್ರೆ ಹೆಣ್ಣು ಹೆಣ್ಣು ಒಂದು ಹೆಣ್ಣು ಎರಡು ಗಂಡೆ ನೀವು.
ಛೋರಿ ಅಂದ್ರೆ ಹೆಣ್ಣು ರೀ. ಹಾ ಹಾ ರೀ. 10 ರೂಪಾಯಿ ತಗದ್ ಮಾತಾಡ್ರಿ ನೀವು.
ಎಷ್ಟು ಹೇಳ ರೇಟ್?
10 ರೂಪಾಯಿ ನಿಕಾಲ್.
ಇದೇ ನೀವು ಗಂಟಿ ಬಂದಾವಲ್ಲ ತಳಗ, ನಮಗೇನು ಬೇರೆ ಕೆಲಸನೇ ಇಲ್ಲ.
ಅದು ನೀವು ಮನ್ಯಾಗ ಕುಂತನು ಬಾರಿಸ್ಬೋದ್ರಿ
ನಮ್ಮ ಮನ್ಯಾಗ ಕುಂತು ಬಾರ್ಸ್ಕೊಂಡ್ ಕುಂದ್ರಾಗ ಗಂಟಿ ಅವು ತಳಗಿನ್ನು.
ಅಣ್ಣಾರ. ತುಮಿ
ಅಲ್ಲ ಏ ರೇಟ್ ಹೇಳ, ಒಂದು ರೇಟ್ ಹೇಳಿ. ಹಾಂ ಚಂಚಗಾರ್ ಗಿಂಚಗಾರ್ ಹಿಡಿ ಅಂತಿ, ರೇಟ್ ಹೇಳಿ ಮೊದಲ.
ತೀನಕ್ಕೂ 10 ರೂಪಾಯಿ ತೆಗೆದ್ಕು ನಿಕಾಲು ಬಾತ್ ಕರೋ ಜಿ ತುಮಿ.
ತೂ ರೇಟ್ ಬೋಲ್ವಾ, ಕಿತ್ತಾ ಬೋಲ್, ರೇಟ್ ಬೋಲ್, ಕಿತ್ತಾ ಬೋಲ್ ಬೋಲ್.
ರೇಟ್ ತೀನಕ್ಕೂ ದೇಖೋ ಭಯ, ಒಂದೇ ರೇಟ್ ಬೋಲ್ತು.
ಹಾಂ ಹಾಂ
8-8 ಸಾವಿರ ರೂಪಾಯಿ ನೋಡ್ರಿ.
ರೇಟ ಎಂಟ?
8,000 ರೂಪಾಯಿ. ಹಾಂ ಹೇಳ್ರಿ ಹೇಳ್ರಿ.
ನಾವೊಂದು ರೇಟ್ ಹೇಳಿ ಹೇಳಿ
10 ರೂಪಾಯಿ ತೆಗೆದು ಮಾತಾಡ್ರಿ ನೀವು ಅಣ್ಣಾರ.
ಕೊಡುದಿದ್ರೆ ಕೊಡ, ಬೇಜಾರಾಗ ಹೋಗಬೇಡ.
ಹಾಂ ಹಾಂ ತೆಗೀರಿ ತೆಗೀರಿ.
ಮೂರು ಸೇರಿ 2,500 ರೂಪಾಯಿ ಕೊಡ್ತೇನೆ ನೋಡು. ಕೊಡುದಿದ್ರೆ ಕೊಡ, ಇಲ್ಲಾಂದ್ರೆ ಬೇಡ.
ಆದ್ರ ಸ್ವಲ್ಪ ಮ್ಯಾಲಾರ ಯೋಚನೆ ಮಾಡ್ರಿ ಅಣ್ಣಾರ.
2600 ರೂಪಾಯಿ ಲಾಸ್ಟ್ ನೋಡೆ.
ಅದ್ರ ಮ್ಯಾಲೆ ಸ್ವಲ್ಪ ಜರಾ ಬಡಾವ್ ತೋ ರೇಟ್ ಕೋ
ತೋ 2800 ರೂಪಾಯಿ ನೋಡು. ಕೊಡ್ತೀಯೇನು ಬಿಡು,
छोड़ को बात करो जी तुम्हें कहाँ कहाँ से आते हैं जी बा?
ಬ್ಯಾಡ ತಗೋ. ಮುಕ್ಕಳ್ಯಾಗ ಪಿಂಡ್ ಇಲ್ಲದ್ರಾಗ ಕೊಡತಾನ. ಏ ನಕೋ ಬ್ಯಾಡ ಬ್ಯಾಡ, ಇಟ್ಕೊಂಡು ಆದ್ ನೀನು.
क्या रेट पूछ रहा रे नी?
ಮರಿ ಒಂಟಕೈತಿ ಬ್ಯಾಳೆ, ಕೊರಿಗ್ ಸಾಯ್ತೈತ್ ನೋಡೋದು ಒಂದಾಗಿ.
ಏ ಬರ್ರಿ ಅಣ್ಣ, ಇಲ್ಲೇ ಬರ್ರಿ
ಇಲ್ಲಿ ಮಸ್ತ್ ಅದಾವ ನೋಡ್ ಟಗರ್.
ಬರ್ರಿ ಅಣ್ಣ ಬರ್ರಿ. ಅಲ್ರಿ ಅಣ್ಣ, ಇಲ್ಲಿ ಹೇಳ್ರಿ, ಮಾರ್ಕೆಟಿಗೆ ಏನಾರ ಹೊಸ್ದಾಗ್ ಬಂದಿರ ನೀವು?
ಏ ಭಾರಿ ಅದಾವ ಪಿಂಡ. ಹೇಗ್ರಿ ನೀವು ಹೊಸ್ದಾಗ ಬಂದಿರಿ?
ನಾ ಹುಟ್ಟಿದ್ದೆ ಇಲ್ರಿಪ್ಪ, 24 ತಾಸು ಇಲ್ಲೇ ಇರ್ತೇನ, ಇಲ್ಲೇ ತಿಂತೇನಿ, ಇಲ್ಲೇ ಮಕ್ಕೋತೇನಿ, ಇದು ಇಲ್ಲೇ ಮಾಡ್ತೇನ್ರಿ ನಾನು.
ಹಾಂ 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 ಮಾಡ್ರಿ, ಏನಾತ?
ಎದಕ್ಕೆ ಕೇಳಿದೆ ಅಂತಂದ್ರ ಅವ್ನ ಕಡೆ ತಗೋಕ್ ಹೋಗಿದ್ರಲ್ಲ ನೀವು, 4 ವಾರದಿಂದ ಇಲ್ಲೇ ಬಂದು ಕುಂದಿರ್ತಾನ್ರಿ.
ಹ್ಞೂ
ಗೊಡ್ಡ ಐತ್ರಿ ಅವ್ನ ಮರಿ, ಅದ್ ನೋಡಾಕತ್ತೀರಲ್ಲ ಮತ್ ನೀವೇ
ಗೊಡ್ಡ ಐತಿ ಯಪ್ಪ. ಗೊಡ್ಡ ಮರಿ ತೊಗೊಂಡಿದ್ದೆ ಅಂದ್ರೆ ಸಿಕ್ಕಾಕೊಂಡ್ಬಿಡ್ತಿದ್ವಿ.
ಲಾಸ್ ಆಗ್ತಿದ್ರಿ ನೀವೇ.
ಅದೆಲ್ಲ ಇರ್ಲಿ ಬಿಡ್ಲಿ. ಎಷ್ಟು ಹೇಳಿರಿ ಮರಿ? ಎಷ್ಟು ಹೇಳಿರಿ ಇದು?
ನೋಡ್ರಿ ಅಣ್ಣ, ಮರಿ ಸ್ಪೆಷಲ್ ಅದಾವ. ನೀವು ಅಣ್ಣ ತಮ್ಮ ಏನ್ರಿ, ನಾ ಅಪ್ಪ ಮಗ ರೀ ನೀವು?
ಅಪ್ಪ ಮಗ ರೀ.
ಇಲ್ರಿ, ನಮ್ಮ ಮಗ ರೀ, ಇವ್ರಪ್ಪ ರೀ.
ಅಪ್ಪ ಮಗ ಏನ್ರಿ? ನೋಡ್ರಿ, ನಿಮ್ಗಂತ 14,000 ರೂಪಾಯಿ ಜೋಡಿ ಕೊಡ್ತೇನ್ರಿ.
14,000 ರೂಪಾಯಿ ಜೋಡಿ ಏನು ಬ್ಯಾಡ್ರಿ, ಒಂದ ಮರಿ ಬೇಕ್ರಿ ನಮ್ಗೆ. ಎಷ್ಟು ಹೇಳಿರಿ?
ಏ ಅಣ್ಣ, ಒಂದ್ ಮರಿ ಏನ್ ಕೊಡಂಗಿಲ್ಲ ನಿಮ್ಗೆ, ಆಫರ್ದಾಗ ಎರಡು ತೊಗೊಂಡ್ ಹೋಗ್ಬಿಡ್ರಿ. ನಿಮ್ಗಂತ ನೋಡ್ರಿ 13,500 ರೂಪಾಯಿ ಮಾಡ್ತೇನೆ, ತೊಗೊಂಡ್ ಹೋಗ್ಬಿಡ್ರಿ.
13,000, 14,000, 15,000, 20,000 ಏನು ಬೇಡ. ಒಂದು ರೇಟ್ ಹೇಳ್ತಾರೆ ನೋಡ್ರಿ ಒಂದು ಮರಿಗೆ.
ಹೇಳ್ರಿಪ್ಪ, ನೀವು 1 ರೂಪಾಯಿ ಕೇಳ್ರಿ, ನಮ್ ಬೇಜಾರಿಲ್ಲ, ಇದು ವ್ಯಾಪಾರ ಇದೆ, ನೀವು ಕೇಳ್ರಿ. ಆದ್ರೆ ನಮ್ಮ ಮುಖ ನೋಡ್ರಿ, ಮತ್ತೆ ಅಸಹ್ಯ ಮಾಡಕ್ ಹೋಗ್ಬೇಡ್ರಿ. 10 ರೂಪಾಯಿ 20 ರೂಪಾಯಿ ಕೇಳಕ್ ಹೋಗ್ಬೇಡ್ರಿ.
ಅಸಹ್ಯ ಇಲ್ಲ,
ತಗೋರಿ, ನೀವು ಏನು ಅಂತ ಕೇಳ್ತೀರಿ ತಮ್ಮರಿ. ನೋಡ್ರಿ ಅಣ್ಣ, ಟಗರಿಗೆ ಮುಟ್ಸಾತೇನ್ರಿ, ಹಂಗೆಲ್ಲ ಅಸಹ್ಯ ಮಾಡಕ್ ಹೋಗ್ಬೇಡ್ರಿ.
3,000 ರೂಪಾಯಿ ಕೊಡ್ತೇನೆ ನೋಡ್ರಿ.
3,000 ರೂಪಾಯಿ ಕೇಳಕ್ ಹೋಗ್ಬೇಡ್ರಿ. ನೋಡ್ರಿ, 11,000 ರೂಪಾಯಿ ಕೊಟ್ಬಿಡ್ರಿ, ಬ್ಯಾಡ್ರಿ
ಅಣ್ಣಾರ ಕೇಳ್ರಿ ಇಲ್ಲಿ, ನಾವು ಮಾರ್ಕೆಟಿಗೆ ಬಂದು ಒಯ್ದ ಹೋಗಾರ ನಾವು. ನಮ್ಮ ಅಪ್ಪಾರೆಲ್ಲ ಹಳೆ ಕಾಲದಾಗ ಇಲ್ಲೇ ಬಂದು ಇದೇ ಸಂತ್ಯಾಗ ಕುಂತ್ ಮಕ್ಕೊಂಡು ಇಲ್ಲೇ ಎಲ್ಲ ಮಾಡಿ ಹೋದಾರವ್ರ.
ಅಣ್ಣಾರ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ನೀವು ಕೇಳ್ರಿ, 3,500 ಲಾಸ್ಟ್ ನೋಡ್ರಿ.
ಇಲ್ರಿ, ಒಂದಕ್ಕೆ ಎರಡಕ್ಕೆ ತೊಗೊಂಬಿಡ್ರಿ ನೀವು. 10,500 ರೂಪಾಯಿ ಜೋಡಿ ಕೊಡ್ರಿ. ಇದ್ರ ಸ್ಪೆಷಾಲಿಟಿ ಏನ್ ಗೊತ್ತೇನ್ರಿ, ಇಂಗ್ಲೀಷ್ ಮಾತಾಡ್ತಾವ್ರಿಪ್ಪ ನನ್ ಟಗರು.
ಇಂಗ್ಲೀಷ್
ಏಪ್ರಿಲ್ ಆದ್ಮ್ಯಾಗ ಯಾವ ತಿಂಗಳು ಬರ್ತೈತಿ ಗೊತ್ತ್ರಿ ನಿಮಗ?
ಮೇ ಬರ್ತೈತ್ರಿ, ಮೇ ಅಂತಾವ್ರಿ.
ನೋಡ್ರಿ, ಮೇ ಅಂತ ಕೇಳಿಸ್ಕೋತೀರಿ. ಹಾ ನೋಡ್ರಿ, ಇಂಗ್ಲೀಷ್ ಮಾತಾಡ್ತಾವ್ರಿ ನೋಡ್ರಿ ಇಲ್ಲಿ.
ಹೆಸ್ರಿ ನೋಡುನು.
ಅಂದಿಲ್ರಿ ಅಂದಿಲ್ರಿ, ಇಂಗ್ಲೀಷ್ ಮಾತಾಡ್ತಾವ್ರಿ.
ಅಲ್ಲಲ್ಲ, ಇಂಗ್ಲೀಷ್ ರೀ?
ಹ್ಞೂ ರೀಪ್ಪ, ಇಂಗ್ಲೀಷ್ ಎಲ್ಲ ಮಾತಾಡ್ತಾರ್ರಿ.
ಅಪ್ಪ ಇದನ್ನ ತಗೊಂಡ್ಬಿಡುನಪ್ಪ.
ಅಲ್ರಿ, 30 ದಿನದಲ್ಲಿ ಇಂಗ್ಲೀಷ್ ಕಲೀರಿ ಅಂತೇಳಿ ಕಲ್ಸಿರಿ ನಮಗ.
33 ದಿವಸ ಕಲ್ತೇನ್ರಿ ಇದಕ್ಕೆ ನಾನು. ಇದು ಇನ್ನೂ ಟ್ರೈನಿಂಗ್ ತಗೋತಿದ್ರಪ್ಪ, ಇದಕ್ಕೆ ಇನ್ನೂ ಬರಂಗಿಲ್ಲ.
33.
ಇದ್ರ ಕುಡಿದ್ರೆ ಅದು ಕಲಿತ್ ಬಿಡ್ತೈತಿ. ಹಾ ರೀ ಅಣ್ಣ, ಎರಡು ತೊಗೊಂಡ್ಬಿಡ್ರಿ ನೀವು.
ಅಲ್ರಿ, ಮೇ ಅಂತೈತಿ ಇದು,
ಅಂತದಲ್ರಿ, ಈಗಂತಲ್ರಿ ನಿಮ್ಮ ಮುಂದೆ.
ಜನವರಿ ಅನಸ್ರಿ ಅದಕ್ಕೆ.
ಆ ಜನವರಿ ಇದು ಇನ್ನೂ ಕಲ್ತಿಲ್ರಿ, ಅದ ಇನ್ ಮ್ಯಾಗ ಕಲ್ಯಾಕತೈತ್ರಿ
ಇಲ್ಲ ಅನಸ್ರಿ ಒಂದ್ಸಲ ಕಲ್ತಿರ್ತೈತಲ್ರಿ, ಜೇರ ಕಲ್ತಿರ್ತೈತಲ್ರಿ, ಜೇರ್ ಬಾರಿ ಕರಾರ ಅಂತೇಳಿ.
ಅಣ್ಣಾರ. ಅಲ್ರಿ, ಅದ್ ಬರ್ತೈತ್ರಿ, ಅದ ನಾಲ್ಗಿ ಸ್ವಲ್ಪ ಹೊಳಾಕತೈತ್ರಿ, ಅದ ಅಣ್ಣಾಗ ಬರಾಕತ್ತಿಲ್ರಿ.
ಡಿಸೆಂಬರ್ ಡಿಸೆಂಬರ್ ಇಟ್ಟ ಇರ್ತದೆ, ಡಿಸೆಂಬರ್ ಅನಸ್ರಿ.
ಅವು ಅದ್ರ ಮ್ಯಾಗ ಮೇ ಮ್ಯಾಗ ಏನ್ ಬರೋದೇ ಇಲ್ರಿ ಇದಕ್ಕೆ.
ಹಾಂ,
ಮೇ ಅನ್ನೋದ್ ಬಿಟ್ಟು ಮತ್ತೆ ಬೇರೆ ಏನ್ ಬರೋದಿಲ್ರಿ ಅದಕ್ಕೆ.
ಏ ಎದಕ್ರಿ ಮಾರ್ಚ್ ಏಪ್ರಿಲ್ ಅದಾರ ಅನಸ್ರಿ.
ಅದ್ ಕಲ್ಯಾಕತೈತ್ರಿ ಅಣ್ಣ, ಇನ್ನು ಅರ್ಥ ಮಾಡ್ಕೊರಿ ಸ್ವಲ್ಪ.
ನಾ ಏನು ಕಾಶಿನಾಥ್ ಪಿಕ್ಚರ್ ನೋಡಿಲ್ಲ ಅಂತ ತಿಳ್ಕೊಂಡೇನು ಬಾಡ್ಯಾನ ಮಗನ. ಅವ ಅನ್ನೋದ ಮ್ಯಾ ಬಿಟ್ಟು ಏನು ಬರುದಿಲ್ಲ ಅದಕ್ಕೆ.
ನೋಡಿ
ಮೇ ಜನವರಿ ಫೆಬ್ರವರಿ ಮ್ಯಾ ಅಂತ.
ನೋಡಿರ ನೀವು ಪಿಕ್ಚರ್ ಅದ?
ಹ್ಞೂ, ಎಷ್ಟು ಕೊಡ್ತೀಯ?
ಅದಂಗ ಮಸ್ಕಿರಿ ಮಾಡಿದೆ ಬಿಡ್ರಿ.
4000 ಹಿಡಿ, 4000 ಹಿಡಿ.
4000 ಬೇಡ್ರಿ, 10,000 ರೂಪಾಯಿ ಕೊಡ್ರಿ ಅಣ್ಣ, 10,000 ರೂಪಾಯಿ ಕೊಡ್ರಿ.
ಏನ ಹಿಡಿ. ಇಲ್ಲ ಇಲ್ಲ
ನಮಗೂ ಬೇಡ ನಿಮಗೂ ಬೇಡ, ಲಾಸ್ ಮಾಡಕ್ ಕೊಡ್ರಿ. ನಿಮ್ ಕಾಲು ಮುಗಿತೇನೆ ಬೇಕಾರೆ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಣ್ಣ.
ಇಲ್ಲ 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 ಇಲ್ಲ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಬಡ್ಡು ರೊಟ್ಟಿ ಹೊಡಿಬೇಡ್ರಿ ಅಣ್ಣ.
ಇಲ್ಲ ಇಲ್ಲ, ನಾವೇನು ಬಡವ್ರ ಹೊಟ್ಟಿ ಹೊಡ್ಯಾತಿಲ್ಲ, ನಾವು ಬಡವ್ರ ಅದೇವಿ.
10,000 ರೂಪಾಯಿ ಕೊಡ್ರಿ, 10,000 ರೂಪಾಯಿ ಕೊಡ್ರಿ. ಬೇಡ ಬೇಡ್ರಿ ಅಣ್ಣ. ಬೇಕಾರೆ ಇವು ತಗೋರಿ ಅಣ್ಣ, ಬೇಕಾರೆ ಇವು 8,000 ರೂಪಾಯಿ ಜೋಡಿ ತಗೋರಿ. ಆಡೈತಿ ನೋಡ್ರಿ, ಒಂದ ಟಕರ ಐತಿ. ಎಷ್ಟಿದ್ರಿ ಇದು?
4000 ಅದ.
ಏ ಬ್ಯಾಡ್ರಿ ಬ್ಯಾಡ್ರಿ ಅಣ್ಣ, ಇನ್ನೂ 2,000 ಕೊಡ್ರಿ ಅಣ್ಣ, ಇನ್ನೂ 2,000 ಕೊಡ್ರಿ ಅಣ್ಣ.
ಇನ್ನೊಂದು 100 ಹಿಡಿ.
ಆಗಲ್ಲ ಆಗಲ್ಲ ಅಣ್ಣ, ಆಗಲ್ಲ ಅಣ್ಣ. ಏ ಇಲ್ಲ ಬೇಡ, ಇನ್ನೊಂದು ನೋಡ್ಕೋಣ. ಅಬ್ಬಿ ಕೊಡಪ್ಪ ಅಣ್ಣ, ಅಣ್ಣ ಕೊಡು ಅಣ್ಣ.
ಹಿಡು ಹಿಡಿಲೇ ಪಂಡಿ, ಹಿಡಿಲೆ ಬಸುಡಿಗೆ.
ನಿಮ್ಮ ಅಪ್ಪನೇನು ಹಚ್ಚಿಕೊಡ. ಏ ಅಣ್ಣ ಕೊಡ್ರಣ್ಣ, ಆಗಲ್ಲ ಅಣ್ಣ, ಇದು ಪುರೋಟಿ ಬೀಳಂಗಿಲ್ಲ ಅಣ್ಣ ಇದೆ ಅಣ್ಣ. ಅಣ್ಣ ಕಾಲ್ ಕಟ್ಟೇನಿ, ಅದು ಕಾಲ್ ಕಟ್ಟೇನಿ.
ಬಿಚ್ಚಿರಿ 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 ಬಿಚ್ಚಿರಿ.
ಎರಡು ಓಡೋಗ್ತಾವ, ಭಾಳ ಶಾರ್ಪ್ ಅದಾವ, ಚುರುಕದಾವ ಅವ.
ಯಾಡ್ರಿ ಬಿಚ್ಚಾಕ ಬರವಲ್ತಲ್ರಿ ಇದ.
ಒಂದ್ ತೊಗೊಬೇಡ್ರಿ ಅಣ್ಣ. ಏ ಬಿಚ್ಚಿದೈತಿ ನೋಡ್ರಿ ಅಣ್ಣ, ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಣ್ಣ. ಇನ್ನೊಂದ್ ತೊಗೊಂಬಿಡ್ರಿ, 10,000 ರೂಪಾಯಿ ಜೋಡಿ ತಗೊಳ್ರಿ, ಹಂಗೆ ಮಾಡಕ್ ಹೋಗ್ಬೇಡ್ರಿ.
ಬ್ಯಾಡ ತೋರಿ, ಬರಬರಿ ತೋರಿ ಅದು 4000 ರೂಪಾಯಿ.
ಇನ್ನೊಮ್ಮೆ ಏನಾರ ಬೇಕಂದ್ರೆ ಬರ್ರಿ ಅಣ್ಣ ರೇ.
ಏ ಬರ್ತೇವ್ರಿ ಬರ್ತೇವಿ.
ಹಾ ರೀ ಅಣ್ಣ.
ನಾ ನಿನಗೆ ಯಾಕು ಸುಮ್ಮನೆ ಮತ್ತೆ ತಗೋಲೆ, ಹಿಡ್ಕೊ, ಎಬಸ್ಕೋ.
ಹಾಂ
ಅಲ್ಲಿ ರೊಕ್ಕದ ಪಂಡಿತ ಇಲ್ಲ ಅದು ನೋಡಿಲ್ಲೇ.
ತಗೋ. ಹಾಂ
ಇದ ಮನಿಗೆ ತೊಗೊಂಡು ಹೋಗಿ ನೀ ಆಡ ಆಡ ಮನಿಗೆ ತೊಗೊಂಡು ಹೋಗಿ ಅದಕ್ಕೆ ಸ್ವಲ್ಪ ಹುಲ್ಲು ಮೇಯ್ಸ್ಕೊಂಬಾ.
ಹಾಂ ಹಾಂ
ನಾ ಇಲ್ಲೇ ಸ್ವಲ್ಪ ಸಂತಿ ಮಾಡ್ಕೊಂಬರ್ತೇನೆ ಹೋಗಿ.
ಆತು, ಜಲ್ದಿ ಬಾ.
ಹ್ಞೂ ಆಯ್ತು, ಹುಷಾರು. ಆಡಿಗೆ ಎಲ್ಲಿ ಬಿಡಾಕ ಹೋಗ್ಬೇಡ, ಓಡ್ ಹೋಕೇತ್ ಮತ್ತೆ. ಅಲ್ಲೆಲ್ಲಾರ ಹಗ್ಗ ಕಟ್ಟ ಅದಕ್ಕೆ ಮುಂದೆ ತೊಗೊಂಡೋಗಿ.
ತಗೋ ಹೇಳ ಪಟ್ ಪಟ್. ರಾಜಾ ರಾಣಿ
ರಾಣಿ ಹತ್ತ.
ಅತ್ತೆ ಬ್ಯಾ ಅನ್ನತೈತ್ ನೋಡ, ಬರೇ ಬ್ಯಾ.
ಹಾಂ
ರಾಣಿ ಅಂದಿಲ್ಲ.
ಯಬಸ ರಾಣಿ ಹತ್ತ.
ರಾಜಾ ರಾಜಾ
ಲಾಸ್ಟ್ 10 ರೂಪಾಯಿ ಅದಾವ, ಆಡ್ಲೆ ನೀ ಹೇಳ್ತ ನಾ ನಿಂಗೆ.
ಕಟ್ಟು ಕಟ್ಟು, ನೀ ಕಟ್ಟುತ್ತೀನಿ ನೋಡ.
ಹಾಂ ತಂಬ.
ಸೋತ್ ಬೇಡತ್ತಾಗ ನೀ ಸೋಲ ಸೋದ್ ಮಾತ್ರ ನಾನು.
ಏನು ಹೇಳ?
ರಾಜಾ ಹತ್ತೆ.
ರಾಜ ಹತ್ತ.
ಹಾ ಹಾ ತಂಬ
ತಗೋ, ಮುಗ್ದು ರೊಕ್ಕ ನನ್ನ ಕಡೆ.
ದೋಸ್ತೆ. ಹಾ.
ಆಡ್ಲೆ.